Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಗೌರಿಶಂಕರ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಂಕರನ ಮನೆಗೆ ಪೊಲೀಸವರು ಬಂದ ತಕ್ಷಣವೇ ಈ ಕಡೆ ಭೈರಾದೇವಿ ಹಾಗೆ ಮತ್ತು ಗಂಗಾ ಇಬ್ಬರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಏನಿದು, ಏನು ನೀವು ಈ ಥರ ಬರ್ತಾ ಇದ್ದೀರಲ್ಲ, ಏನು ಕಾರಣ ಅಂತ ಹೇಳಿ ಈ ಕಡೆ ಭೈರಾದೇವಿ ಗಂಗಾ ಇಬ್ಬರೂ ಕೂಡ ಪೊಲೀಸವ್ರನ್ನ ವಿಚಾರಣೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಶಂಕರ ಹಾಗೆ ಕೋಳಿ ಚರ್ಮುರಿ ಮೂರು ಜನನೂ ಕೂಡ ಬರ್ತಾರೆ. ಬಂದಿದ ತಕ್ಷಣವೇ ಏನವ್ವ ಇದು, ಯಾಕೆ ಬಂದಿದ್ದಾರೆ ಇವರು, ನಮ್ಮನೆಗೆ ಏನಕ್ಕೆ ಬಂದಿದ್ದಾರೆ ಅಂತ ಹೇಳಿ ಕೇಳಿದಾಗ ಈ ಕಡೆ ಗಂಗಾ ಇದ್ದಳು, ಶಂಕರವರೇ ಏನು ಪೊಲೀಸು ಸೆಕ್ಯೂರಿಟಿಗೋಸ್ಕರ ಬಂದಿದ್ದವರಂತೆ, ಅದೇನಕ್ಕೆ ಬಂದಿದ್ದಾರೋ ಏನೋ ನನಗಂತೂ ಗೊತ್ತಿಲ್ಲ, ನೀವೇ ಇವ್ರನ್ನ ಹೊರಗಡೆ ಹೋಗಿ ಅಂತ ಹೇಳಿ ಅಂತ ಹೇಳಿದಾಗ, ಹೌದಾ ಏನಕ್ಕೆ ಬಂದಿದ್ದೀರಾ ಅಂತ ಹೇಳಿ ಈ ಥರ ವಿಚಾರಣೆ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ. ಆದರೆ ಭೈರಾದೇವಿ ಇದ್ದಳು, ನಮ್ಮನೆಗೆ ಯಾವ ಸೆಕ್ಯೂರಿಟಿ ಬೇಡವಲ್ಲ, ನಾವು ಮದುವೆಗೂ ಕೂಡ ಯಾವ ಸೆಕ್ಯೂರಿಟಿ ಬೇಕು ಅಂತಲೂ ಕೂಡ ಹೇಳಿಲ್ಲ, ನೀವೇನಿದು ನಮ್ಮನೆಗೆ ಬಂದಿದ್ದೀರಲ್ಲ ಅಂತ ಹೇಳಿ ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ನೋಡಿ ಶಂಕರವ್ರೆ, ಇನ್ನೂ ಒಳಗಡೆ ಇಬ್ಬರನ್ನು ಕೂಡ ಕಳಿಸಿದ್ದಾರೆ, ಎಲ್ಲ ಚೆಕ್ ಮಾಡಿ ಅಂತ ಹೇಳಿಬಿಟ್ಟು, ನಮ್ಮನೇಲಿ ಅಂಥದ್ದೇನಿದೆ ಇವರು ಈ ಥರ ಬಂದು ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಹೇಳಿದಾಗ ಶಂಕರ ಇದ್ದನು, ಹೌದು ಸರ್ ಏನಿದು ಈ ಥರ ಮಾಡ್ತಾ ಇದ್ದೀರಾ ಅಂದಾಗ, ಇಲ್ಲ ಸರ್ ಅದು ನಮಗೆ ಎಲ್ಲ ಸೆಕ್ಯೂರಿಟಿ ಇದಕ್ಕೋಸ್ಕರ ನಾವೆಲ್ಲ ಚೆಕ್ ಮಾಡಲೇಬೇಕು, ಇಲ್ಲಾಂದರೆ ಹಾಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಪೊಲೀಸ್ ಹೇಳಿದ ತಕ್ಷಣವೇ ಈ ಕಡೆ ಭೈರವ ದೇವಿ ಇದ್ದಳು ಶಂಕರಂಗೆ, ಶಂಕರ ಇದನ್ನೆಲ್ಲ ಆ ಗೌರಿನೇ ಮಾಡಿಸಿರ್ತಾಳೆ ಮದುವೆ ಎಲ್ಲ ನಿಲ್ಲಿಸೋದಕ್ಕೋಸ್ಕರನೇ, ನೀನೇನು ತಲೆ ಕೆಡ್ಸ್ಕೋಬೇಡ ಮಗ, ಇದು ಎಲ್ಲ ಅವಳದೇ ಕೆಲಸ ಅಂತ ಹೇಳಿ ಹೇಳಿದಾಗ ಈ ಕಡೆ ಗಂಗಾ ತುಂಬಾ ಊರ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಇದ್ದವನು, ಏನಿದು ನಮ್ಮವ್ವ ಈ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅವನು ಕೂಡ ತಲೆ ಕೆಡ್ಸ್ಕೊಳ್ತಾನೆ. ಆ ಥರ ಮಾತಾಡ್ತಿರ್ಬೇಕಾದ್ರೆ ಗೌರಿ ಕಾರ್ ಬಂದು ಮನೆ ಮುಂದೆ ನಿಲ್ಲುತ್ತೆ. ಮೊದಲು ಭುವಿ ಇಳಿತಾ ಇದ್ದನ್ನ ನೋಡಿಬಿಟ್ಟು ಈ ಕಡೆ ಶಂಕರಂಗೆ ತುಂಬಾ ಖುಷಿಯಾಗುತ್ತೆ, ಏನಿದು ನನ್ನ ರೌಡಿ ಬೇಬಿ ಬರ್ತಿದಾರಲ್ಲ ನಮ್ಮನೆಗೆ ಅಂತ ಹೇಳಿಬಿಟ್ಟು. ಇನ್ನು ಮುಂದೆ ರೌಡಿ ಬೇಬಿ ಹಾಗೆ ಗಂಗಾ ಇಬ್ಬರು ಕೂಡ ಇಲ್ಲೇ ಇರ್ತಾರೆ ಅಂತ ಹೂಯೇನು ಕೂಡ ಮಾಡ್ಕೊಂಡಿರಲ್ಲ. ಈ ಕಡೆ ಶಂಕರನ್ ಮುಖದಲ್ಲಿ ರೌಡಿ ಬೇಬಿ ನೋಡಿದ ತಕ್ಷಣವೇ ಫುಲ್ ಖುಷಿ ಆಗೋಗ್ತಾರೆ. ಇನ್ನು ಕೋಳಿ ಚರ್ಮುರಿ ಇಬ್ಬರು ಕೂಡ ಅವರಿಗೂ ಕೂಡ ನಮ್ಮ ಮನೆಗೆ ಗೌರಿ ಅತ್ತಿಗೆ ಬರ್ತಾ ಇದ್ದಾರಲ್ಲ ಅನ್ನೋ ಖುಷಿಯಿಂದ ಅವರು ಕೂಡ ತುಂಬಾ ಖುಷಿಯಲ್ಲಿರ್ತಾರೆ. ಇನ್ನು ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ ಇದೇನಿದು ಇವಳು ಇವತ್ತೇ ಬರ್ತಾ ಇದ್ದಾಳೆ, ಮದುವೆ ಇರೋದು ಇನ್ನೂ 2-3 ದಿನ ಇದೆ, ಇವಳು ನೋಡಿದ್ರೆ ಇವತ್ತೇ ನಮ್ಮನೆಗೆ ಟೆಂಟ್ ಹಾಕೋ ರೀತಿ ಬರ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಗಂಗಾ ಹಾಗೆ ಭೈರಾದೇವಿ ಇಬ್ಬರು ಕೂಡ ಅವಳ ಮುಖನೇ ನೋಡಿಕೊಂಡು ನಿಂತ್ಕೊಳ್ತಾರೆ. ಇನ್ನೊಂದು ಕಡೆ ಶಂಕರ ರೌಡಿ ಬೇಬಿನ ನೋಡಿಬಿಟ್ಟು ಸದ್ಯ ನಮ್ಮ ಮನೆಗೆ ರೌಡಿ ಬೇಬಿ ಬಂದಲ್ಲ ಅಂತ ಹೇಳಿ ತುಂಬಾ ಖುಷಿಯಿಂದ ಓಡೋಗಿ ರೌಡಿ ಬೇಬಿನ ಎತ್ಕೊಂಡು ಮುದ್ದಾಡ್ತಾನೆ. ಇನ್ನು ಗಂಗಾ ಇದ್ದಳು, ಏನು ಗೌರಿ ಇವತ್ತೇ ಬಂದಿದೀಯಾ, ಮದುವೆ ಇನ್ನೂ ತುಂಬ ದಿನ ಇದೆಯಲ್ಲ ಅಂತ ಹೇಳಿ ಕೇಳಿದಾಗ, ಓ, ನನ್ನ ಗಂಡನ ಮದುವೆಗೆ ಬರೋಕ್ಕೆ ನಾನು ನಿಮ್ಮ ಪರ್ಮಿಷನ್ ತೊಗೋಬೇಕಾ ಅಂತ, ನಮ್ಮ ಮನೆಗೆ ಬರೋಕ್ಕೆ ನಿಮ್ಮ ಪರ್ಮಿಷನ್ ಏನಕ್ಕೆ ಅಂತ ಹೇಳಿ ಈ ಕಡೆ ಗೌರಿ ಹೇಳಿದಾಗ ಈ ಕಡೆ ಭೈರಾದೇವಿ ಹಾಗೆ ಗಂಗಂಗೆ ಫುಲ್ ಟೆನ್ಷನ್ ಆಗೋಗುತ್ತೆ. ಅದರಲ್ಲಿ ಗಂಗಾ ಇದ್ದವಳು, ಅಲ್ಲ ಗೌರಿ, ನಿನಗೆ ತುಂಬಾ ಆಫೀಸ್ ಕೆಲಸ ಇದೆಯಲ್ಲ, ಹೇಗೆ ನಿಭಾಯಿಸ್ತೀಯ? ಅದು ಆಫೀಸಿಗೂ ನಿಂಗೂ ತುಂಬಾ ದೂರ ಆಗುತ್ತಲ್ಲ ಓಡಾಡೋದಕ್ಕೆ ಅಂತ ಹೇಳಿದಾಗ, ಅದಕ್ಕೆ ಅಲ್ವಾ ನಾನು ಆಫೀಸೆಲ್ಲ ಇಲ್ಲೇ ಮಾಡ್ಕೊಂಡಿರೋದು ಅಂತ ಹೇಳಿ ಈ ಕಡೆ ಗೌರಿ ಹೇಳಿದ ತಕ್ಷಣವೇ ಗಂಗನ ಮುಖದಲ್ಲಿ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ಇನ್ನು ಭೈರಾದೇವಿ, ಓ ಇವಳೇನೋ ಪ್ಲ್ಯಾನ್ ಮಾಡಿಕೊಂಡೆ ನಮ್ಮ ಮನೆಗೆ ಬಂದಿರೋದು ಅಂತ ಹೇಳಿ ಈ ಥರ ತಿಳ್ಕೊತಾಳೆ. ಇನ್ನೊಂದು ಕಡೆ ಗೌರಿ ಇದ್ದವಳು, ನೀವೇನು ತಲೆ ಕೆಡ್ಸ್ಕೊಬೇಡ ಗಂಗಾ, ನಿನ್ನ ಬೆಸ್ಟ್ ಫ್ರೆಂಡಾಗಿ ನಾನು ಇಷ್ಟು ದಿನ ಮುಂಚೆನೇ ಮದುವೆಗೆ ಬರಲಿಲ್ಲ ಅಂದರೆ ಏನು ಅರ್ಥ ಇರುತ್ತೆ ಹೇಳು? ಅದರಲ್ಲೂ ನೀನು ನನ್ನ ತುಂಬ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದೀಯಾ, ಬೆಸ್ಟ್ ಫ್ರೆಂಡ್ ಮದುವೆಗೆ ನಾನು ಅದರಲ್ಲೂ ಒಂದು ವಾರ ಇದ್ದಂಗೆ ಬರಲಿಲ್ಲ ಅಂತಂದರೆ ಜನ ಏನು ಅಂದ್ಕೊಳ್ಳಲ್ಲ ಅಂತ ಹೇಳಿ ಈ ಕಡೆ ಗೌರಿ ಮಾತನ್ನ ಬದಲಾಯಿಸ್ತಾಳೆ. ಭೈರಾದೇವಿ ಇದ್ದಳು, ಅಲ್ಲಮ್ಮ ಗೌರಿ, ನಿನಗೆ ಯಾಕೆ ಸುಮ್ಮನೆ ತೊಂದರೆ, ಅದರಲ್ಲೂ ನಿನಗೆ ತುಂಬಾ ಕೆಲಸ ಇರುತ್ತೆ, ನೀನು ನಮ್ಮನೆಗೆ ಒಂದು ವಾರದಿಂದ ಮುಂಚೆಗಲೇ ಬಂದರೆ ನಿನ್ನ ಕೆಲಸ ಎಲ್ಲ ಹಾಳಾಗಲ್ವಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಅತ್ತೆ, ನನಗೆ ಕೆಲಸ ಎಲ್ಲ ಇಲ್ಲೇ ಮಾಡ್ಕೊತೀನಿ, ಅದಕ್ಕೆ ಸೆಕ್ಯೂರಿಟಿ ಮತ್ತು ನನ್ನ ಆಫೀಸ್ ಎಲ್ಲರೂ ಕೂಡ ಇಲ್ಲೇ ಕರೆಸ್ಕೊಂಡಿರೋದು, ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾಳೆ. ಇನ್ನೊಂದು ಕಡೆ ಗಂಗಾ ಇದ್ದಳು, ಅದು ಹಾಗಲ್ಲ ಗೌರಿ, ನೀನು ಏನೇ ಕೇಳಿದ್ರು ನಾನೆಲ್ಲ ಮಾಡಿಕೊಡ್ತಿರ್ಲಿಲ್ವಾ, ನಾನು ಹೇಳಿರ್ಲಿಲ್ವಾ, ನೀನೇನು ಭಯ ಪಡಬೇಡ, ನಾನಿದ್ದೀನಿ ಇನ್ಮೇಲೆ ಅಂತ ಹೇಳಿ ಈ ಕಡೆ ಗಂಗಾ ಹೇಳಿದಾಗ ಗೌರಿ ಇದ್ದವಳು, ಅದೆಲ್ಲ ಬಿಟ್ಟಾಕಿ ಈಗ ಮುಂದೆ ಏನಾಗುತ್ತೆ ಅದನ್ನು ನೋಡೋಣ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನೊಂದು ಕಡೆ ಶಂಕರ ಅವ್ರ ಅತ್ತಿಗೆ ಹಾಗೆ ಗೌರಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಕ್ಕ, ನನಗೆ ಒಂದು ನಂಬರಿಂದ ಫೋನ್ ಬರ್ತಾಯಿತ್ತು, ಹೀಗೆಲ್ಲ ಮಾಡಿ ಅಂತ ಹೇಳಿ ಅವರೇ ನನಗೆ ಕಾಲ್ ಮಾಡಿ ಹೇಳ್ತಾಯಿದ್ರು ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಕೇಳಿಸ್ಕೊಂಡ ಶಂಕರ, ಏನು ನಿನಗೆ ಅನ್ನೋ ನಂಬರಿಂದ ಕಾಲ್ ಬರ್ತಾಯಿದೆಯಾ, ಯಾವ ನಂಬರ್ ಅದು ಹೇಳು ಸ್ವಲ್ಪ ಅಂತ ಹೇಳಿದಾಗ, ಅದು ನೇಮ್ ಏನೂ ಇಲ್ಲ, ಬರೀ ನಂಬರ್ ಇದೆ ಕೊಡ್ಲಾ ಅಂತ ಹೇಳಿದಾಗ ಶಂಕರ ಆ ನಂಬರ್ನ ಇಸ್ಕೊಂಡು ಹೋಗ್ತಾನೆ. ಅದನ್ನು ಬೇರೆಯವ್ರ ಹತ್ರ ಕೊಟ್ಟು ಈ ನಂಬರ್ ಯಾರ್ದು ಅಂತ ಹುಡ್ಕೋಕ್ಕಾಗುತ್ತಾ ಅಂತ ಹೇಳಿದಾಗ ಅವನು, ಹೋ ಆರಾಮಾಗಿ ಹುಡುಕ್ಬೋದು, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಣ್ಣ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾನೆ. ಇನ್ನೊಂದು ಕಡೆ ಭುವಿ ಹಾಗೆ ಗೌರಿ ಇಬ್ಬರು ಕೂಡ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇರ್ತಾರೆ. ಆಡ್ತಾ ಇರಬೇಕಾದ್ರೆ ಅಲ್ಲಿ ಶಂಕರ ಫೋನ್ ನೋಡ್ಕೊಂಡು ಬರ್ತಾ ಇರ್ತಾನೆ. ಬರ್ತಾ ಇರ್ಬೇಕಾದ್ರೆ ಈ ಭುವಿ ಅಂತ ಅಂದ್ಕೊಂಡು ಗೌರಿ ಶಂಕರನ್ನ ಹಿಡ್ಕೊತಾಳೆ. ಶಂಕರನ್ನ ನೋಡೇ ಈ ಥರ ಮಾಡ್ತಾಳೆ ಗೌರಿ. ಅಯ್ಯೋ ನಾನು ಭುವಿ ಅಲ್ಲ, ಬಿಡ್ರಿ ಬಿಡ್ರಿ ಅಂತ ಹೇಳಿದ್ರು ಕೂಡ ಸುಳ್ಳು ಹೇಳ್ತಾ ಇದ್ದೀರಾ ನೀವು, ಭುವಿನೇ ಅಂತ ಹೇಳಿ ಗೌರಿ ಶಂಕರನ್ನ ಹಿಡ್ಕೊತಾಳೆ. ಅವರಿಬ್ಬರನ್ನ ನೋಡಿದ ಗಂಗಾ ತುಂಬಾ ಹುರ್ಕೊಳ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.